ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಹರಿಹರ ಜಾತ್ರೆಯ ಸೆಕೆಂಡ್ ಡೇ ವ್ಲಾಗ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆ ನಿನ್ನೆನೇ ಹೇಳಿದೆ ಉಟ್ಗಿ ಮುಡಿಯೋದು ಅಂದರೆ ಯಾವ ಥರ ಅಂತೇಳಿ. ಬನ್ನಿ ನಮ್ಮ ಅತ್ತೆನ ಕೇಳೋಣ.
ಇದು ಹರಕೆ ಹೊತ್ಕೊಂಡಿರ್ತಾರಮ್ಮ ಅವ್ರು. ಅವ್ರು ಏನು ಹರಕೆ ಮಾಡ್ಕೊಂಡಿರ್ತಾರಲ್ಲ, ನಮಗೆ ಈ ಥರ ಒಳ್ಳೇದಾಗಲಿ ಅಂತ ಏನು ಹರ್ಸ್ಕೊಂಡಿರ್ತಾರಲ್ಲ ಅವ್ರ ಕಷ್ಟ ಬಂದಾಗ ಅದು ಈಡೇರ್ತತಲ್ಲ, ಅಮ್ಮ ನಡ್ಸ್ಕೊಟ್ಟಿರ್ತಾಳಲ್ಲ ಆ ಹರಕೆನ ಅದನ್ನ ಯಾವಾಗ ನಾವು ಪೂರ್ತಿ ನಮ್ಗೆ ಏನದು ನಮ್ಮ ಮನಸ್ಸಿನಾಗಿಂದ ಯಾವಾಗ ಸಿದ್ಧಿ ಆಯ್ತು ಅಂತ ಅಂದ್ರೆ ಅವಾಗ ಹರಕೆ ತೀರಿಸ್ತಾರಮ್ಮ.
ಹ್ಞೂ
ಇದನ್ನ ಬೇವಿನ ಸೀರೆ ಅಂತಾರೆ ಇದಕ್ಕೆ.
ಹ ಬೇವಿನ ಸೀರೆ.
ಉಟ್ಗಿ ಉಡೋದು ಬೇವಿನ ಸೀರೆ ಅಂತಾರೆ.
ಹ್ಞೂ
ಹಾಂ, ಮೊದಲೆಲ್ಲ ಬರೀ ಬೇವಿನ ಸೀರೆ ಅಂತಂದೇಳಿ ಇದನ್ನಷ್ಟೇ ಉಡ್ತಿದ್ರಮ್ಮ.
ಹ್ಞೂ
ಈಗ ಕಾನೂನು ಬಾಹಿರ ಇರೋದಕ್ಕೋಸ್ಕರ ಅವ್ರ ಬಟ್ಟೆ ಮೇಲೆ ಉಡ್ರಿ ಅಂತ ಗೋರ್ಮೆಂಟ್ನವ್ರು ನಮಗೆ ಹೇಳ್ತಾರೆ.
ಹಾಂ
ಬರೇ ಬೇವಿನ ಸೀರೆ ಉಡ್ಬೇಡ್ರಿ ನೀವು, ಬಟ್ಟೆ ಮೇಲೆ ಇದನ್ನ ಹಾಕ್ರಿ ಅಂತ.
ಹಾಂ ಹಾಂ
ಹಂಗಾಗಿ ಇದು ಎಲ್ಲರೂ ಭಕ್ತರು ತಮ್ದು ಆಸೆ ಈಡೇರಿದ್ಮೇಲೆ ಹರಕೆ ತೀರಿಸ್ತಾರಮ್ಮ ಇದನ್ನ.
ಇವಾಗ ನಮ್ಮನೇಲಿ ಯಾರು ಉಡ್ತಾ ಇದಾರತ್ತೆ?
ಅದಾರಮ್ಮ ನಾಲ್ಕು ಜನ, ನಾಲ್ಕು ಜನ ಮಾಡ್ತದ.
ಹಾಂ,
ನಮ್ಮ ಮೈದ್ನ, ನಮ್ಮ ಮಗ, ಆಮೇಲೆ ನಮ್ಮ ಮೊಮ್ಮಗಳು, ನಾಲ್ಕು ಜನ ಹರಕೆ ತೀರಿಸ್ತದಾರಮ್ಮ ಇದನ್ನ. ಮಕ್ಕಳಾಗ್ಲಿಲ್ದರು ಮಕ್ಕಳಾಗ್ಲಿ ಅಂತಂದು, ಮನೆಯ ಅಭಿವೃದ್ಧಿ ಚೆನ್ನಾಗಿ ನಡೀಲಿ ಅಂತ, ಆರೋಗ್ಯ ಸಮಸ್ಯೆ ಇರ್ತತ್ತಲ್ಲ, ಅವ್ರ ಆರೋಗ್ಯ ಚೆನ್ನಾಗಾಗ್ಲಿ ಅಂತಂದು ಅವ್ರ ಹರಕೆ ಹೊತ್ಕೊಂಡಿರ್ತಾರೆ.
ಸ್ವಲ್ಪ ಜೋರಾಗಿ. ಹ್ಞೂ
ಅವ್ರವ್ರ ಇಚ್ಛೆಯಂತೆ ಹರಕೆ ಹೊತ್ಕೊಂಡಿರ್ತಾರೆ. ಆ ಹರಕೆ ಈಡೇರ್ಲಿ ಅಂತಂದೇಳಿ ಬೇಡ್ಕೊಂಡಿರ್ತಾರಲ್ಲಮ್ಮ, ಅದು ಹರಕೆ ಯಾವಾಗ ಈಡೇರ್ತೈತೋ ಅದನ್ನ ಇದು ಮಾಡ್ತಾರೆ.
ಇನ್ನು ಇವತ್ತಿನ ಬೆಳಗಿನ ತಿಂಡಿಗೆ ಉಪ್ಪಿಟ್ಟನ್ನು ಮಾಡಿದರು ಗೀತಾ ಆಂಟಿ. ಉಪ್ಪಿಟ್ಟಿಗೆ ಬೇಕಾಗಿರುವಂತಹ ಈರುಳ್ಳಿ, ಟೊಮೆಟೊ ಪ್ರತಿಯೊಂದು ಕೂಡ ಹೆಚ್ಚಿಕೊಟ್ಟು ನಾವು ಹೊರಗಿನ ಕೆಲಸಕ್ಕೆ ಕೈ ಹಚ್ಚಿದ್ವಿ. ಈಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿ ಒಳಗಡೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಪ್ರತಿಯೊಬ್ಬರು ಕೂಡ ಕೂತ್ಕೊಂಡು ಇವಾಗ ಒಟ್ಟಿಗೆ ಬ್ರೇಕ್ಫಾಸ್ಟ್ನ ಮಾಡ್ತಾ ಇದ್ದೀವಿ. ಉಪ್ಪಿಟ್ಟು ತುಂಬ ಸೊಗಸಾಗಿತ್ತು, ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಉಪ್ಪಿಟ್ಟಿನ ಜೊತೆಗೆ ಇರಲಿ ಅಂತೇಳಿ ಲಿಂಬೆಕಾಯಿನ ಉಪ್ಪಿನಕಾಯಿ ಹಾಕಿದ್ರು ಅತ್ತೆ. ಅದನ್ನು ಇವಾಗ ಬಾಡಿಸ್ಕೊಂಡು ನಾವೆಲ್ಲರೂ ಕೂಡ ಉಪ್ಪಿಟ್ಟನ್ನ ತಿಂತಾ ಇದ್ದೀವಿ. ಒಂದು ಟ್ರಿಪ್ ಕುತ್ಕೊಂಡು ಉಪ್ಪಿಟ್ಟು ತಿಂದಾದ್ಮೇಲೆ ಮತ್ತೆ ನೀಡ್ದವರು ಕುತ್ಕೊಂಡ್ರು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಹಾಗೆಯೇ ನಿಮಗೆ ಮುಂಚೆನೇ ಹೇಳಿದಾಗೆ ಉಟ್ಕಿ ಉಡೋ ಶಾಸ್ತ್ರ ಕೂಡ ಇತ್ತಲ್ಲ, ಸೊ ಹಾಗಾಗಿ ಅದಕ್ಕೆ ಇವಾಗ ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ವಿ. ಇನ್ನು ನಮ್ಮ ಮಾವ, ನಮ್ಮ ಮನೆಯವರು ಹಾಗೆಯೇ ಪ್ರೇಮ ರವಿ ಮಮ್ಮನ ಮನೇಲಿ ಇದ್ದರು ಪರಂಪುರದಲ್ಲಿ. ಅವರು ಕೂಡ ಇವಾಗ ಬರ್ತಾ ಇದ್ದಾರೆ. ಪ್ರವೀಣ್ ಮಮ್ಮ ಹಾಗೆ ತೇಜ ಕೂಡ ಅವ್ರ ಜೊತೆಗೆ ಇದ್ದರು. ಎಲ್ಲರೂ ಕೂಡ ಒಟ್ಟಿಗೆ ಬಂದರು. ಹತ್ತುವರೆ ಆಗಿತ್ತು ಅಷ್ಟೊತ್ತಿಗೆ. ಯಾರ್ದು ಇಸ್ಕೊಂಬಂದ್ರಿ ಲುಂಗಿ? ಯಾರ್ದು ಲುಂಗಿ? ಯಾರ್ದಂದೆ?
ಉಟ್ಕಿ ಉಡೋದಕ್ಕೆ ಈ ಥರ ಬೇವಿನ ಮಾಲೆ ಮಾಡಿದ್ರಲ್ಲ ಅತ್ತೆ, ಅದನ್ನ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಹಾಗೇನೆ ವ್ರತ ಮಾಡೋರಿಗೆ ತಣ್ಣೀರು ಸ್ನಾನ ಮಾಡ್ಕೊಂಬನ್ನಿ ಅಂತ ಹೇಳಿ ಮಾವ ಹೇಳಿದ್ರು. ಸೊ ಹಾಗಾಗಿ ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಬಂದು ನಿಂತ್ಕೊಂಡಿದ್ದಾರೆ. ಇವಾಗ ಅವರಿಗೀಗ ಬೇವಿನ ಮಾಲೆನ ಕಟ್ತಾರೆ. ಈ ಸಲ ಈ ವ್ರತನ ರಾಜು ಮಾಮ, ರಘು ಚಿಕ್ಕಪ್ಪ ಹಾಗೇನೆ ಗಣೇಶ್ ಬದರ್, ಸುರಭಿ ಪಾಪು ಇವ್ರು ನಾಲ್ಕು ಜನ ಮಾಡ್ತಾ ಇದ್ದಾರೆ. ಸೊ ಇವರಿಗೀಗ ನಿಂಬೆ ಹಣ್ಣಿಂದ ದೃಷ್ಟಿನ ತೆಗೆದುಬಿಟ್ಟು ಇವಾಗ ಹೊರಡಿಸ್ತಾ ಇದ್ದಾರೆ. ಈ ಥರ ಮೂರು ರಸ್ತೆ ಕೂಡಲಿ ಹಾಗೇನೆ ಸರ್ಕಲಲ್ಲಿ ನಿಂಬೆಹಣ್ಣಿಂದ ದೃಷ್ಟಿ ತೆಗೆದು ನಿಂಬೆಹಣ್ಣನ್ನ ಕಾಲಲ್ಲೇ ತುಳಿತಾ ಇದ್ರು. ಹಾಗೇನೆ ಇನ್ನು ಗಂಡ್ಮಕ್ಳು ಆಗಿರೋದ್ರಿಂದ ಸರಾಗವಾಗಿ ಬರ್ತಾ ಇದ್ರು. ಇನ್ನು ಕೆಲವೊಂದು ಹೆಣ್ಮಕ್ಳಿಗೆ ನಡ್ಕೊಂಬರಕ್ ಆಗ್ತಿರ್ಲಿಲ್ಲ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಅವ್ರ ಮನೆ ಎಲ್ಲಿದೆಯಲ್ಲ ಅಲ್ಲಿಂದ ಚೌಕಿ ಮನೆ ತನಕ ಈ ಥರ ಬೇವಿನ ಸೊಪ್ಪಿನ ಮಾಲೆಯನ್ನ ಕಟ್ಕೊಂಡು ವ್ರತ ಮಾಡ್ಕೊತ ಬರಬೇಕಾಗತ್ತೆ. ನಾವು ನಾರ್ಮಲಾಗಿ ನಡ್ಕೊಂಬರ್ಬೇಕಾದ್ರೆ ನಮಗೇನು ಸುಸ್ತು ಅನ್ಸಲ್ಲ, ಬಟ್ ಬಿಸಿಲು ಮಾತ್ರ ಜೋರಾಗಿತ್ತು. ಹಾಗೆಯೇ ಇದ್ರ ಜೊತೆಗೆ ಬೇವಿನ ಮಾಲೆ ಕೂಡ ತುಂಬ ವೇಟ್ ಇರೋದ್ರಿಂದ ಅದನ್ನ ಉಟ್ಕೊಂಬರ್ಬೇಕಲ್ಲ, ಸೊ ಹಾಗಾಗಿ ಸ್ವಲ್ಪ ಅಶಕ್ತನ ಕೂಡ ಆದಂಗೆ ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಆಗ್ತಾಯಿತ್ತು. ಸೊ ಇದ್ರ ಜೊತೆಗೆ ಮುಂಚೆ ಎಲ್ಲ ಬೆತ್ತಲೆ ಸೇವೆ ಅಂತ ಮಾಡ್ತಾಯಿದ್ರು. ಇವಾಗ ಕಾನೂನು ಬಾಹಿರ ಆಗಿರೋದ್ರಿಂದ ಬಟ್ಟೆ ಮೇಲ್ಗಡೆನೆ ಈ ಥರ ಬೇವಿನ ಸೊಪ್ಪನ್ನು ಕಟ್ಕೊಂಬರ್ತಾರೆ. ಇನ್ನು ನೀರಿನಲ್ಲಿ ಇವರಿಗೆಲ್ಲ ಸ್ನಾನವನ್ನು ಮಾಡಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇವಾಗ ಅವರು ಹೊಸ ವಸ್ತ್ರವನ್ನು ಹಾಕ್ಕೊಂಡು ನೆಕ್ಸ್ಟ್ ಇವರಿಗೆ ಆರತಿಯನ್ನು ಮಾಡ್ತಾರೆ. ಹಾಗೆ ಆಯೋರ್ ಮಾಡೋರು ಆಯಾರ್ ಕೂಡ ಮಾಡ್ತಾರೆ. ಉಟ್ಕಿ ಉಟ್ಟೋರ ಸ್ನಾನ ಕೂಡ ಆಯಿತು. ಇವಾಗ ಹೊಸ ವಸ್ತ್ರವನ್ನು ಧರಿಸ್ತಾ ಇದ್ದಾರೆ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು, ಅರ್ಧನಾರೀಶ್ವರಿ ಅಂಶದಲ್ಲಿ ಜನಿಸಿರುವಂತಹ ಮಂಗಳಮುಖಿಯವರು ಕೂಡ ಇಲ್ಲಿ ಉಟ್ಕಿಯನ್ನು ಉಟ್ಕೊಂಡು ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಚೌಕಿ ಮನೆ ಹತ್ರ ಹೋಗಿ ಈ ಥರ ಶಾಸ್ತ್ರವನ್ನು ಅವರು ಮುಗಿಸ್ತಾರೆ. ಇನ್ನು ಹೊಸ ವಸ್ತ್ರವನ್ನು ಹಾಕೊಂಡಾದ್ಮೇಲೆ ಇವರಿಗೆ ಕುಂಕುಮ ಅಥವಾ ಭಂಡಾರವನ್ನು ಹಚ್ಚಿಬಿಟ್ಟು ಕೈಗೆ ಕಂಕಣವನ್ನು ಹಚ್ಚಿ ಆರತಿಯನ್ನು ಮಾಡ್ತಾರೆ. ಬಂದಿರುವಂತಹ ಎಲ್ಲ ಹೆಣ್ಮಕ್ಳು ಕೂಡ ಈ ಥರ ವ್ರತ ಮಾಡೋರಿಗೆ ಆ ಆರತಿಯನ್ನು ಮಾಡಿದ್ವಿ. ಹಾಗೆಯೇ ಇಲ್ಲೊಬ್ರು ಜೋಗಮ್ಮ ಕೂಡ ಸಿಕ್ಕಿದ್ರು, ಅವರು ಕೂಡ ಇವರಿಗೆ ಆರತಿಯನ್ನು ಮಾಡಿದ್ರು. ಈ ವ್ರತಗಳನ್ನೆಲ್ಲ ಮುಗಿಸ್ಕೊಂಡು ಸೀದಾ ನಾವು ಚೌಕಿ ಮನೆಗೆ ಬಂದ್ವಿ. ಇಲ್ಲಿ ಅಮ್ಮನವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಲಾಸ್ಟ್ ವ್ಲಾಗಲ್ಲಿ ಅಂದರೆ ಮಂಗಳವಾರ ಅಮ್ಮನವರು ದೇವಸ್ಥಾನದಲ್ಲಿದ್ದರು. ನೆಕ್ಸ್ಟ್ ಡೇ ಇಲ್ಲಿ ಚೌಕಿ ಮನೆಯಲ್ಲಿದ್ದಾರೆ. ನೋಡ್ತಾ ಇರ್ಬೋದು, ಬಹಳಷ್ಟು ಜನ ಕೂಡ ಸೇರಿದ್ರು. ದೇವರಿಗೆ ಉಡಿ ತುಂಬೋದು ಪ್ರತಿಯೊಂದು ಕೂಡ ಚೆನ್ನಾಗಿ ನಡೀತಾ ಇತ್ತು ಕಾರ್ಯಕ್ರಮ. ಇನ್ನು ಕಾನೂನು ಬಾಹಿರ ಅಲ್ವಾ ಕೋಣದ ತಲೆ ಕಡಿಯೋದು, ಸೊ ಹಾಗಾಗಿ ಹಿಟ್ಟಿನಿಂದ ಕೋಣದ ತಲೆಯನ್ನು ಮಾಡಿ ಈ ಥರ ಬುಟ್ಟಿನ ಪುಚ್ಚಿ ಪೂಜೆ ಕೂಡ ಮಾಡ್ತಾರೆ. ಹಾಗೆ ಇದು ಇಲ್ಲಿನ ಸಂಪ್ರದಾಯ ಅಂತೆ. ಹಾಗೆಯೇ ನಾವೀಗ ಬರಂಪುರದಲ್ಲಿರುವಂತಹ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಮ್ಮನವ್ರ ದೇವಸ್ಥಾನಕ್ಕೆ. ಇಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು, ಕುರಿಗಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸೊ ನಾವಿವಾಗ ಬಂದಿದ್ದೀವಿ ಕಸ್ಬಾ ದುರ್ಗಮ್ಮನ ದೇವಸ್ಥಾನಕ್ಕೆ. ಬನ್ನಿ ದೇವ್ರನ್ನ ದರ್ಶನನ ತಗೊಂಡು ಈ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡೋಣ.
ಅಂಬಿಕಾ.
ನೆಕ್ಸ್ಟ್ ಮನೆಗೆ ಬಂದಮೇಲೆ ಹೆಣ್ಮಕ್ಳಿಗೆ ಏನೂ ಕೆಲಸ ಇರಲಿಲ್ಲ. ಯಾಕಂತ ಅಂದರೆ ನಾವು ಮಸಾಲೆನೆಲ್ಲ ಮುಂಚೆನೇ ತೆಗೆದು ಗಿರಣಿಗೆ ಕಳಿಸಿದ್ವಿ. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ತೊಗೋಣ ಅಂತೇಳಿ ನಾವು ಕೂಡ ಮಲ್ಕೊಂಡಿದ್ವಿ. ಸೊ ಇದಾದಮೇಲೆ ಕುರಿನ ಕೂಡ ಕಡಿದ್ರು ಗಂಡು ಮಕ್ಕಳು. ಎರಡು ಕುರಿಲಿ ಒಂದು ಕುರಿನ ಕಡಿದು ಇನ್ನೊಂದು ನೆಕ್ಸ್ಟ್ ಕಡಿತೀವಿ ಅಂತ ಹೇಳಿದರು. ಇನ್ನು ಕುರಿ ಕಡಿಯೋದನ್ನು ವಿಡಿಯೋ ಯಾಕೆ ತೊಗೊಂಡಿಲ್ಲ ಅಂತ ನೀವು ಕೇಳ್ತಾ ಇರ್ಬೋದು. ಕುರಿ ಕಡಿಯೋದು ಒಂಥರ ವಯೋಲೆನ್ಸ್ ಅಲ್ಲ. ಸೊ ಹಾಗಾಗಿ ನಮಗೆ ಯೂಟ್ಯೂಬ್ವರೆಗೆ ಇಂಥ ವೀಡಿಯೋಸ್ನೆಲ್ಲ ಹಾಕಲಿಕ್ಕೆ ಅಲೋ ಇರೋದಿಲ್ಲ. ಈ ಥರ ವೀಡಿಯೋಸ್ನೆಲ್ಲ ನಾವು ಹಾಕಿದ್ವಿ ಅಂದರೆ ಕಮ್ಯುನಿಟಿ ಗೈಡ್ಲೈನ್ಸ್ ಅಂಡರಲ್ಲಿ ನಮ್ಮ ಚಾನಲ್ ಬ್ಲಾಕ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ ಆ ವಿಡಿಯೋನ ಹಿಡಿದಿಲ್ಲ. ಇವಾಗ ಕುರಿ ಅಡುಗೆ ಮೇಲ್ಗಡೆ ರೆಡಿಯಾಗಿದೆ. ಮಂಜತೆ ಅಡುಗೆ ಮಾಡಿಬಿಟ್ಟು ಇವಾಗ ಎಲ್ಲರೂ ಕೂಡ ಒಂದು ವೀಡಿಯೋಸ್ನ ತಗೋ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ವೀಡಿಯೋಸ್ನ ನಾನು ತಗೊತಾ ಇದ್ದೀನಿ. ವಿಡಿಯೋ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಕೂಡ ಊದು ಊದು ಅಂದರು, ವಾಯ್ಸ್ ಕ್ಲಿಯರ್ ಇರಲಿಲ್ಲ. ಸೊ ಹಾಗಾಗಿ ವಿಡಿಯೋನ ಮ್ಯೂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಪ್ರವೀಣ್ ಮಾಮ, ಪ್ರಕಾಶ್ ಚಿಕ್ಕಪ್ಪ, ನಮ್ಮ ಮಕ್ಕಳು, ಚಿಲ್ಟಾರಿ ಪಿಲ್ಟಾರಿಗಳು, Teju family, Suhasini and family, Teju family and Ambika family also ಇದೆ ಇಲ್ಲಿ. ಐಶು ಫ್ಯಾಮಿಲಿ, ರೂಪಾ ಆಂಟಿ, ಪರಿಮಳ ಅತ್ತೆ, ಮಂಜುಳಾ ಅತ್ತೆ, ಲಕ್ಷ್ಮಿ ಅತ್ತೆ, ಭೈರಣ್ಣ ಫ್ಯಾಮಿಲಿ, ಪ್ರೇಮ್, ಹಾಗೆಯೇ ಪ್ರಶಾಂತ್ ಮಾಮ, ಹೊನ್ನೇಶಿ ಮಾಮ ಆ್ಯಂಡ್ ಫ್ಯಾಮಿಲಿ, ಹಾಗೆಯೇ ಲತಾ ಆಂಟಿ ಫ್ಯಾಮಿಲಿ. ಹೆಸರು ಗೊತ್ತಿಲ್ಲದೆ ಯಾರ್ದಾರು ಹೆಸರನ್ನ ನಾನು ಬಿಟ್ಟಿದ್ರೆ ಏನು ಅಂದ್ಕೊಂಬೇಡಿ, ಓಕೆನಾ. ಇಲ್ಲಿ ಹೊರಗಡೆ ನಮ್ಮ ಯಜಮಾನ್ರು, ನಮ್ಮ ಮಾವ, ಗಣೇಶಣ್ಣ, ಹಾಗೆಯೇ ಕಾರ್ತಿಕಣ್ಣ ಎಲ್ಲರೂ ಕೂಡ ಇದ್ದಾರೆ. ವಿಡಿಯೋದಲ್ಲಿ ಹೆಸರು ಹೇಳ್ಬೇಕಾದ್ರೆ ಯಾರ್ದಾರ ಹೆಸರನ್ನು ಬಿಟ್ಟಿದ್ರೆ ಏನೋ ಅನ್ಕೊಂಬೇಡಿ, ಓಕೆನಾ. ನೆಕ್ಸ್ಟ್ ನಾವೀಗ ರಾತ್ರಿ ಮೇಲ್ಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಅಡುಗೆ ಕೂಡ ರೆಡಿಯಾಗಿದೆ. ಕೈಮಾದ ಉಂಡೆ, ಹಾಗೆಯೇ ಮಟನ್ ಸಾರು, ಪಚ್ಚಿ ಸಾರು, ವೈಟ್ ರೈಸು ಇದೆಲ್ಲ ಕೂಡ ರೆಡಿಯಾಗಿತ್ತು. ಇನ್ನು ಪಚ್ಚಿಲಿ ಹಸಿ ಖಾರ ಹಾಗೆಯೇ ಒಣ ಖಾರ ಕೂಡ ಮಾಡಿದರು ಅತ್ತೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ನನಗೆ ಟೇಸ್ಟ್ ನೋಡು ಅಂತ ಕೂಡ ಕೈಮಾ ಕೂಡ ಕೊಟ್ಟರು. ಅಡುಗೆ ಮಾತ್ರ ತುಂಬ ಚೆನ್ನಾಗಿತ್ತು. ಇಷ್ಟು ದೊಡ್ಡ ಅಡುಗೆ ಅದನ್ನು ಕೂಡ ಅತ್ತೆ ನೆಂಚಿ ನೋಡಿರಲಿಲ್ಲ. ಉಪ್ಪು ಖಾರ ಎಲ್ಲ ಕೂಡ ಚೆನ್ನಾಗಿತ್ತು. ಇವಾಗ ಊಟಕ್ಕೆ ಈರುಳ್ಳಿ ಹಾಗೆಯೇ ನಿಂಬೆಹಣ್ಣು ಹೆಚ್ಕೊಂಡು ಕುಂತಿದ್ದೀವಿ. ನಾನು, ಮೇಘ ಹಾಗೆ ಮಂಜುಳಾ ಆಂಟಿ. ಮೇಘ ಅಂದರೆ ನಮ್ಮ ಮಂಜುಳತ್ತೆ ಇದ್ದಾರಲ್ಲ, ಅವರ ಸಿಸ್ಟರ್ ಆಗಬೇಕು. ಸೊ ಇವಾಗ ಒಂದು ಪಂಕ್ತಿಯ ಊಟ ಕೂಡ ಸ್ಟಾರ್ಟ್ ಆಗಿದೆ. ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು.
ಅದೇ ಬೇಬಿ
ಇಲ್ಲಿ ನೋಡಲ್ಲಿ ಆಂಟಿ, ಅತ್ತಿ ಅಲ್ಲಿ ಹೇಳ.
ನೇಮ್ ನೀಡೋದು ನೀಡನ್ ನೀಡೋದು.
ನಿನ್ ಬಾಯಿಂದಲೇ ಸ್ಟಾರ್ಟ್ ಮಾಡ್ಬೇಕು.
ಎಲ್ಲಿ ಮಾಡಿ ಇಲ್ಲಿ? ಅಯ್ಯೋ, ನಿಂಗೊಂದ್ಸಲಿ.
ಅವನೇ ಫಸ್ಟ್ ವಿಡಿಯೋ ಬರುತ್ತೆ ಅಂತ ಅವನದೇ ಬಂತು, ಬರಲ್ಲ ಅನ್ನೋ ನನ್ ನನ್ ತೆಗಿತೀನಿ ಅಂತ ಹೇಳು. ನಾನು ಮತ್ತೆ ತೆಗಿತೇನೆ.
ನಮ್ಮ ಫ್ಯಾಮಿಲಿಯವರೆಲ್ಲ ಒಂದು ಲೈನಲ್ಲಿ ಕೂತ್ಕೊಂಡಿದ್ವಿ. ಅಂದರೆ ನಾನು, ನನ್ನ ಮೈದ್ನ, ನಮ್ಮ ನಾದ್ನಿ, ನಮ್ಮ ಅತ್ತೆ, ನಮ್ಮ ಮನೆಯವರು, ಹಾಗೆ ನಮ್ಮ ಅಣ್ಣ ಪ್ರವೀಣ್ ಮಾಮ, ತೇಜು ಅವರೆಲ್ಲ ಒಂದು ಲೈನಲ್ಲಿ ಕೂತ್ಕೊಂಡ್ವಿ. ಇನ್ನು ಜಾತ್ರೆ ನೋಡೋಣ ಅಂತ ನೈಟ್ ಹೋಗಿದ್ವಿ, ಬಳೆ ತೊಗೊಳ್ಳಿ ಅಂಥೇಳಿ ರವಿ ಮಾಮ ದುಡ್ಡು ಕೊಟ್ಟಿದ್ರು. ಸೊ ಹಾಗಾಗಿ ಬಳೆ ನೋಡ್ತಾ ಇದ್ದೀನಿ. ಇವಾಗ ಬಳೆನ ತೊಗೊಂಡು ನಾವು ಇವತ್ತು ನೈಟು ಹಳೆಯಾಳಕ್ಕೆ ರಿಟರ್ನ್ ಆಗಬೇಕು. ಸೊ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.